ಆತ the famous YouTuber. Social media ತೆಗೆದ್ರೆ ಆತನದ್ದೇ ಸದ್ದು, ಆತನದ್ದೇ ಅಬ್ಬರ. ಅಬ್ಬಾ, ಎಂತ ಹೃದಯವಂತ! ಕಷ್ಟ ಅಂತ ಬಂದ್ರೆ ಕರ್ಣನಾಗಿ ಬಿಡೋ ಗುಣ. ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಎಂತ ಹೆಲ್ಪಿಂಗ್ ನೇಚರ್ ಅಂತ ಹೊಗಳಿಸಿಕೊಳ್ತಾ ಇದ್ದ ಹರ್ಷ ಸಾಯಿ. ಆದ್ರೆ ಈಗ the villain. ಯಾಕೆ, ಏನಾಯ್ತು? ಇಲ್ಲಿದೆ ನೋಡಿ ಖತರ್ನಾಕ್ ಸ್ಟೋರಿ. ಸೋಷಿಯಲ್ ಮೀಡಿಯಾದಲ್ಲಿ ಹವಾ ಎಬ್ಬಿಸುತ್ತಿದ್ದ, ಕಷ್ಟ ಅಂದ್ರೆ ಕರ್ಣನಾಗ್ತಿದ್ದ ಹೃದಯವಂತ. ತೆಲುಗಿನ ಹರ್ಷ ಸಾಯಿ ಮಹಾ ವಂಚಕನ. ಹರ್ಷ ಸಾಯಿ ವಿರುದ್ಧ ವಂಚನೆಯ ಆರೋಪ.
ಹರ್ಷ ಸಾಯಿ ವಿರುದ್ಧ ದಾಖಲಾಯ್ತು ರೇಪ್ ಕೇಸ್.
youtuber Harsha Sai ಬಗ್ಗೆ ಗೊತ್ತಿಲ್ಲದವರೇ ಇಲ್ಲ. ಈತ ಓರ್ವ ಖ್ಯಾತ ಯೂಟ್ಯೂಬರ್. ಬಡವರಿಗೆ ಸಹಾಯ ಮಾಡುವ ಮೂಲಕ ಉತ್ತಮ ವ್ಯಕ್ತಿ ಎಂದು ಗುರುತಿಸಿಕೊಂಡಿದ್ದಾರೆ. ಬಡವರಿಗೆ ಟಿವಿ, ಫ್ರಿಡ್ಜ್ ಕೊಡುವುದು ಮತ್ತು ಹಣದ ಅವಶ್ಯಕತೆ ಇರುವವರಿಗೆ ಆರ್ಥಿಕ ನೆರವು ಒದಗಿಸುವುದು ಸೇರಿದಂತೆ ಹಲವು ಒಳ್ಳೆಯ ಕೆಲಸಗಳನ್ನ ಮಾಡಿ ಖ್ಯಾತಿಯನ್ನ ಗಳಿಸಿದ್ದಾರೆ. ಈ ಕಾರಣದಿಂದ ಹರ್ಷ ಸಾಯಿ ಫಾಲೋವರ್ ಸಂಖ್ಯೆ ಭಾರಿ ಪ್ರಮಾಣದಲ್ಲಿ ಹೆಚ್ಚಿದೆ. ಹರ್ಷ ಸಾಯಿ ಕಡಿಮೆ ಸಮಯದಲ್ಲಿ ಬಹಳ ಪ್ರಸಿದ್ಧರಾದರು. ಮೆಗಾ ಸಿನಿಮಾದ ಮೂಲಕ ಹೀರೋ ಆಗಿ ಲಾಂಚ್ ಆಗಲು ತಯಾರಿಯನ್ನ ನಡೆಸುತ್ತಿದ್ದಾರೆ. ಇದರ ನಡುವೆ ಕೆಲ ದಿನಗಳಿಂದ ವಿವಾದದ ಮೂಲಕವೇ ಹರ್ಷ ಸಾಯಿ ಸುದ್ದಿಯಾಗ್ತಿದ್ದಾರೆ. ಬೆಟ್ಟಿಂಗ್ ಆಪ್ಗಳನ್ನ ಪ್ರಚಾರ ಮಾಡ್ತಿದ್ದಾರೆ ಎಂಬ ಆರೋಪ ಈ ಹಿಂದೆ ಕೇಳಿಬಂದಿತ್ತು. ಇದೀಗ ಮತ್ತೊಂದು ಆರೋಪ ಕೇಳಿಬಂದಿದೆ. ಮದುವೆಯಾಗುವುದಾಗಿ ನಂಬಿಸಿ ವಂಚನೆ ಮಾಡಿದ್ದಾರೆ ಅನ್ನೋ ಆರೋಪ ಈಗ ಕೇಳಿಬಂದಿದೆ. ಯುವತಿಯೊಬ್ಬಳು ಹರ್ಷ ಸಾಯಿ ವಿರುದ್ಧ ನರಸಿಂಗಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲಿಸಿದ್ದಾರೆ. ಹರ್ಷ ಸಾಯಿ ತನ್ನನ್ನ ಮದುವೆಯಾಗುವುದಾಗಿ ವಂಚಿಸಿದ್ದಲ್ಲದೆ 2 ಕೋಟಿ ಪಡೆದು ವಂಚಿಸಿದ್ದಾನೆ, ನನ್ನ ಮೇಲೆ ಅತ್ಯಾಚಾರವನ್ನ ಎಸಗಿದ್ದಾನೆ ಅಂತ ಯುವತಿ ದೂರಿನಲ್ಲೇ ಉಲ್ಲೇಖಿಸಿದ್ದಾಳೆ. ಹೀಗಾಗಿ ಪೊಲೀಸರು ಹರ್ಷ ಸಾಯಿ ವಿರುದ್ಧ ಸೆಕ್ಷನ್ 376 ಮತ್ತು 354ರ ಅಡಿಯಲ್ಲಿ ಪ್ರಕರಣಗಳನ್ನ ದಾಖಲಿಸಿದ್ದಾರೆ. ತನ್ನ ವಿರುದ್ಧ ದಾಖಲಾಗಿರುವ ಅತ್ಯಾಚಾರ ಪ್ರಕರಣ ಸಂಬಂಧ youtuber harsha sai ಕೂಡ ಪ್ರತಿಕ್ರಿಯಿಸಿದ್ದಾರೆ. ತನ್ನ ವಿರುದ್ಧದ ಎಲ್ಲ ಆರೋಪಗಳು ಸುಳ್ಳು ಎಂದು ತಳ್ಳಿ ಹಾಕಿದ್ದಾರೆ. ಹಣಕ್ಕಾಗಿ ಈ ರೀತಿ ಸುಳ್ಳು ಆಪಾದನೆಯನ್ನ ಮಾಡ್ತಿದ್ದಾರೆ. ಸದ್ಯದಲ್ಲೇ ಸತ್ಯ ಹೊರಬೀಳಲಿದೆ. ಇದೆಲ್ಲವನ್ನ ನನ್ನ ವಕೀಲರು ನೋಡಿಕೊಳ್ತಾರೆ ಅಂತ ಹರ್ಷ ಸಾಯಿ ಸ್ಪಷ್ಟಪಡಿಸಿದ್ದಾರೆ. ಆದ್ರೆ ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಒಂದೊಂದೇ ಸ್ಫೋಟಕ ಸಂಗತಿಗಳು ಇದೀಗ ಹೊರಬರ್ತಿವೆ.
Harsha Sai ಸಂತ್ರಸ್ತೆ ಜೊತೆಗಿರುವ ಸಿಸಿಟಿವಿ ದೃಶ್ಯವೊಂದು ಬೆಳಕಿಗೆ ಬಂದಿದೆ. ವಿಡಿಯೋದಲ್ಲಿ ಹರ್ಷ ಸಾಯಿ ಮತ್ತು ಯುವತಿ ಯಾವುದೋ ವಿಷಯಕ್ಕೆ ಜಗಳವಾಡ್ತಿರೋದು ಕಂಡು ಬಂದಿದೆ. ನಗ್ನ ವಿಡಿಯೋ ತೋರಿಸಿ ಯುವತಿಗೆ ಹರ್ಷ ಬೆದರಿಕೆ ಹಾಕಿದ್ದಾನೆ ಅಂತ ಸಂತ್ರಸ್ತೆ ಆರೋಪಿಸಿದ್ದಾಳೆ. ನೋಡಿದ್ರಲ್ಲ, ಬೆಳ್ಳಗಿರೋದೆಲ್ಲ ಹಾಲಲ್ಲ ಅನ್ನೋ ಹಾಗೆ ಸಹಾಯ ಮಾಡ್ದ ಅಂದ ಮಾತ್ರಕ್ಕೆ ಒಳ್ಳೆಯವನೇ ಆಗಿರ್ಬೇಕಿಲ್ಲ ಅನ್ನೋದಕ್ಕೆ ಹರ್ಷನೇ ಬೆಸ್ಟ್ ಎಕ್ಸಾಂಪಲ್. ಹರ್ಷ ವಿರುದ್ಧ ಇರೋ ಆರೋಪ ಸತ್ಯನಾ ಸುಳ್ಳ ಗೊತ್ತಿಲ್ಲ. ತನಿಖೆ ಆಗಲಿ, ಸಾಚಾನ ಇಲ್ವಾ ಅಂತ ಗೊತ್ತಾಗ್ಲಿದೆ. ಇನ್ನಷ್ಟು ವಿಡಿಯೋಸ್ ಹಾಗೂ ಸುದ್ದಿಗಳಿಗಾಗಿ ನೋಡ್ತಾ ಇರಿ Guarantee News.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.